ನಮಸ್ಕಾರ ವೀಕ್ಷಕರೇ. ಸೊ ಮತ್ತಷ್ಟು ವಿಚಾರಗಳನ್ನ raju ಅವರು ಹೇಳಬೇಕು ಅಂತೇಳಿ ಫೋನ್ ಹಚ್ಚಿದ್ದಾರೆ. ಸಾಕಷ್ಟು ಕೆಲವೊಂದಷ್ಟು ಘಟನೆಗಳು ಅವ್ರು ಹೇಳಿರೋದೆಲ್ಲ ನಡೆದಿದ್ದಾವೆ, ಮತ್ತಷ್ಟು ಅವರಿಗೆ ಸೂಚನೆಗಳು ಸಿಗ್ತಾ ಇದ್ದಾವೆ ಅಂತ ಹೇಳಿದ್ರು. ಹಾಗಾಗಿ ಲೇಟ್ ಮಾಡೋದು ಬೇಡ ಅಂತೇಳಿ ಇಮಿಡಿಯೇಟಾಗಿ ಹಂಗೆ ಫೋನ್ ಹಚ್ಚಿ ಮಾತಾಡ್ತಾ ಇದ್ದೀನಿ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಈಗ ಮೊನ್ನೆ ತಾನೇ ಹೇಳಿದ್ರಿ ಒಂದು ಸ್ವಲ್ಪ ವಿಡಿಯೋ, ಮೊನ್ನೆ ರೀಸೆಂಟಾಗಿ ಕೆಲವೊಂದಷ್ಟು ಹಿಮಗಾಳಿ ಬರುತ್ತೆ ಇದೆಲ್ಲನೂ.
ಹೌದು ಸರ್.
ಸೊ ಅದಾದಮೇಲೂ ಕೆಲವೊಂದಷ್ಟು ಸೂಚನೆಗಳು ನಿಮಗೆ ಅಪ್ಡೇಟ್ ಆಗ್ತಾ ಇದ್ದಾವೆ, ಬೇರೆ ಬೇರೆ ವಿಚಾರಗಳು ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹೌದು ಸರ್. ಹೌದು ಹೌದು
ಸೊ ಡೈರೆಕ್ಟ್ ವಿಚಾರಕ್ಕೆ ಹೋಗ್ಬಿಡೋಣ.
ಹೌದು ಸರ್.
ಏನೆಲ್ಲ ವಿಚಾರಗಳು ಮತ್ತೆ ನಿಮಗೆ ಗೋಚರ ಆಗ್ತಾ ಇದೆ?
ಹ್ಮ್. ಉತ್ತರ ಪ್ರದೇಶದಲ್ಲಿ ಅಲ್ಲಿ ಯಾವುದು ನಮ್ಮ ಇದು ನೇಪಾಳ, ಜಾರ್ಖಂಡ್, ನೇಪಾಳ, ಹಂಗೆ ಇನ್ನು ಅಲ್ಲಿ ಅಕ್ಕಪಕ್ಕ ಈ ಬಿಹಾರ,
ಹ್ಞೂ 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 ಬಿಹಾರ್. ಹ್ಞೂ
ಜಾರ್ಖಂಡು, ಬಿಹಾರ, ನೇಪಾಳ ಈ ಕಡೆ ಎಲ್ಲ ಇದೆಯಲ್ಲ ಸರ್.
ಹ್ಞೂ ಹ್ಞೂ
ಹಾಗೆ ಇದು ನಳಂದ ಇದೆಯಲ್ಲ,
ನಳಂದ. ಹ್ಞೂ
ಆ ಸೈಡ್ಗೆ ಹಂಗೇನೆ ಈ ಬಾಂಗ್ಲಾ ಸೇರ್ಕೊಂಡಂಗೆ ಭೂಮಿ ಅಡಿನಲ್ಲಿ ಅಡಿ ಪದರ ಟೊಳ್ಳಾಗ್ತಾ ಆಗಿದೆ, ಅದನ್ನ ತೋರಿಸಿದ್ದಾರೆ.
ಹ್ಞೂ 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 ಆಗಿದೆ. ಹಾಂ ಹಾಂ.
ಒಳಗಡೆ ಮೇಲ್ಗಡೆ ಪದರದಲ್ಲಿ ನಾವಿದ್ದೀವಿ ಒಂದು ಇದರಲ್ಲಿ ಲೇಯರ್ ಅಲ್ಲಿ, ಅದು ಒಳಗಡೆ ಅಲ್ಲಿಂದನೂ ಕೂಡ ಟೊಳ್ಳಾಗಿದೆ.
ಹ್ಞೂ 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 ಓಕೆ.
ಅದು ಏನಿಲ್ಲ, ಖಾಲಿ ಇದೆ ಇವಾಗ.
ಹ್ಞೂ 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 ಮತ್ತು ಅಲ್ಲಿ ಕುಸಿಯುತ್ತೆ ಭೂಮಿ ಅನ್ನೋ ಥರ.
ಅಲ್ಲಿ ಕುಸೀತದೆ, ನೀರು ಜಾಸ್ತಿ ಆಯ್ತು ಅಂದ್ರೆ, ನೀರು ಇಳಿತು ಅಂದ್ರೆ ಅಲ್ಲಿ ಕುಸೀತದೆ. ನನಗೆ ಡೀಟೇಲ್ ಹಿಂಗೆ ಇದೆ ಅಂತ ತೋರಿಸಿದ್ದಾರೆ ಅಲ್ಲಿಂದ.
ಹ್ಞೂ ಹ್ಞೂ
ಈಶಾನ್ಯ ಭಾಗ ಪಾರ್ಸ ಬಾಂಗ್ಲಾವರೆಗೂ ಈ ತರ ಇದೆ ಅಂತ ನನಗೆ ದೃಶ್ಯ ಸಮೇತ ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಅದು ಆಮೇಲೆ ಅದು ಮೊನ್ನೆ ಹೇಳ್ದ್ವಲ್ಲ ನೋಡಿ, ನೀರು ಈ ತರ ಇಲ್ಲಿ ಡಾಕಾ ಅಲ್ಲಿಗೆ ಹೋಗುತ್ತೆ ಅಂತ, ಆ ತರ.
ಹಾಂ, ಬಾಂಗ್ಲಾದೇಶದ್ದು ಢಾಕಾ.
ಹಾ ಹಾ ಆ ನೀರೆಲ್ಲ ಇಳಿದು ಅಲ್ಲಿ ಉತ್ತರ ಭಾರತ ಸ್ವಲ್ಪ ಅವಘಡ ಜಾಸ್ತಿ ಆಗೋ ಚಾನ್ಸ್ ಇದೆ.
ಹ್ಞೂ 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 ಹ್ಞೂ
ಇದನ್ನೇ ಆ ಪಾರ್ಸನೆ ಹಿಂಗೆ ಇದೆ ಅಂತ ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇವಾಗ ಮತ್ತೆ ಇನ್ನೊಂದು ವಿಷಯ, ಈ ಸೂರ್ಯ ಅವ್ರಿಗೆ ಬೆಳಕು ಎಲ್ಲಿಂದ ಬರುತ್ತೆ ಅಂದ್ರೆ
ಹ್ಞೂ ಅಂದರೆ ಸೂರ್ಯಗೆ ಬೆಳಕು ಎಲ್ಲಿಂದ ಬರುತ್ತಂತನಾ?
ಅದನ್ನ ಅದು ಇದು ಯಾವುದು ಅವ್ರಿಗೆ ಪವರು,
ಹ್ಞೂ ಹ್ಞೂ ಸೂರ್ಯಗೆ ಎನರ್ಜಿ ಎಲ್ಲಿಂದ ಬರುತ್ತೆ?
ಎನರ್ಜಿ, ಬೆಳಕು ಅವೆಲ್ಲ ಎಲ್ಲಿಂದ ಬರುತ್ತೆ ಅಂತ ನನಗೆ ತೋರಿಸಿದ್ದಾರೆ.
ಓಕೆ.
ಯಾವ ರೀತಿ ಅಂದ್ರೆ, ಎಡಗಡೆ ನನಗೆ ಆಸ್ಟ್ರೋ ಟ್ರಾವೆಲ್ ಅಲ್ಲಿ ಮಂಜುನಾಥ ಸ್ವಾಮಿ,
ಹ್ಞೂ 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 ಧರ್ಮಸ್ಥಳ ಮಂಜುನಾಥ ಸ್ವಾಮಿನ?
ಬಲಗಡೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ.
ಓಕೆ ಓಕೆ.
ಬಲಗಡೆ ಅಮರ ಗುರುಗಳು, ಮತ್ತೆ ನಾನು, ಈ ತರ ಕರ್ಕೊಂಡು ಹೋಗಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಸೂರ್ಯ ಲೋಕಕ್ಕೆ ಕರ್ಕೊಂಡು ಹೋದ್ರು.
ಹ್ಞೂ
ಅಲ್ಲಿಂದ ಸೂರ್ಯ ಹತ್ರ ಭೂಮಿ ಯಾವ ರೀತಿ ನಾವು ಹೋದ್ರೆ ಪಕ್ಷಿಗಳು ಹಾರಿದ್ರೆ ಭೂಮಿ ಕೆಳಗಡೆ ಕಾಣುತ್ತಲ್ಲ, ಆ ರೀತಿ ಕಾಣುತ್ತೆ ಸರ್.
ಹ್ಞೂ ಹ್ಞೂ
ನಾವು ಅಷ್ಟು ಟ್ರಾವೆಲ್ ಹೋಗ್ಬೇಕಾದ್ರೆ ಕಾಣುತ್ತೆ.
ಭೂಮಿ ನಮ್ಗೆ ಆ ಥರ ಕಾಣುತ್ತೆ. ಹ್ಞೂ
ಹೋಯ್ತಾ ಹೋಯ್ತಾ ಚಿಕ್ಕದಾಗಿ ಬಿಸಿಲು ಬೀಳೋದು, ಆ ಬೆಳಕೆಲ್ಲ ಬರೋದು, ಹಂಗೆ ಸೀದಾ ಸೂರ್ಯ ಲೋಕಕ್ಕೆ ಕರ್ಕೊಂಡೋದ್ರು.
ಹ್ಞೂ
ಸೂರ್ಯ ಲೋಕದಿಂದ ಮತ್ತೆ ಅಲ್ಲಿಂದ ತಡ ಮಾಡ್ಲಿಲ್ಲ.
ಹ್ಞೂ
ನೋಡು ಇಲ್ಲಿ ಕನೆಕ್ಟ್ ಹೆಂಗಿದೆ ಅಂದ್ಬಿಟ್ಟು ಆ ಬೆಳಕಲ್ಲೇ ಆ ದ್ರವ್ಯ ಎಲ್ಲಗಳ ದ್ರವ್ಯ ರೀತಿ ಒಂದು ಎಲ್ಲಾ ಬಣ್ಣಗಳನ್ನು ಒಳಗೊಂಡ ಒಂದು ಕಲರ್ ಆ ಬೆಳಕು.
ಹ್ಞೂ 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 ಕಾಮನ್ ಬಿಲ್ಲು ಥರನಾ?
ಆದ್ರೆ ಮಿಕ್ಸ್ ಆದ್ರೆ ಒಂದು ಕಲರ್ ಬರುತ್ತೆ.
ಓಕೆ.
ಆ ಕಲರ್ ಅದು ಸ್ಫಟಿಕ ಕಲರ್, ಬ್ಲೂ ಕಲರ್. ಸ್ವಾಮಿ ಇರ್ತಾರಲ್ಲ, ಆ ಮಂಜಿನ ರೀತಿ ಅದೇ ಕಲರ್ ಅಲ್ಲಿ ಹೋಯ್ತಾ ಹೋಯ್ತಾ ಅದು ಹೋಯ್ತಾ ಹೋಯ್ತಾ ದೊಡ್ಡ ದೊಡ್ಡದಾಗಿ ಈ ಬೆಳಿ ಇದು ನಮ್ಮ ಮರಗಳು ಬೇರ್ಗ ಮೇಲ್ಗಡೆ ಭಾಗ ಬರುತ್ತಲ್ಲ, ಬೇರಿನ ಮೇಲೆ ಭಾಗ ದೊಡ್ಡದಾಗಿ ಕಾಂಡ, ಆ ರೀತಿ ಹೋಯ್ತಾ ಹೋಯ್ತಾ ದೊಡ್ಡ ದೊಡ್ಡದಾಯ್ತೆ.
ಹ್ಞೂ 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 ಹ್ಞೂ
ಈ ಆಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಬೆಳಕಿನ ರಾಶಿ ಯಾವ ರೀತಿ ಇದೆ ಅಂದ್ರೆ ಸರ್, ವೈಕುಂಠದಿಂದ ಕೆಳಗಡೆ ಆ ಬೆಳಕಿನ ರಾಶಿ ತುಂಬಾ ಇಲ್ಲಿ ಹಿಮ ಗೆಡ್ಡೆ ಕಟ್ಕೊಳ್ತಾವಲ್ಲ, ಅಲ್ಲಿ ಕಸ್ ಬೀಳೋದೆಲ್ಲ ನೋಡ್ತಿರಲ್ಲ ಆ ಟಿವಿಲಿ ಅಥವಾ ಅಲ್ಲಿ ಡೈರೆಕ್ಟ್ ಮಂಜುಗೆಡ್ಡೆ ಅದೇ ರೀತಿ ಶೇಖರವಾಗಿದೆ ಅಲ್ಲಿ.
ಹ್ಞೂ ಓಕೆ. ಹ್ಞೂ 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 ಮಂಜು. ಹ್ಞೂ ಹ್ಞೂ ಕೈಲಾಸದಲ್ಲ?
ವೈಕುಂಠ ಇದೆಯಲ್ಲ, ಅಲ್ಲಿ ಕ್ಷೀರಸಾಗರ ರಂಗಸ್ವಾಮಿ ಮಲ್ಗವ್ರಲ್ಲ, ಆ ರಂಗಸ್ವಾಮಿ ಆ ಕಡೆ ಮಲಗಿರೋದ್ರಿಂದ ಒಂದು ಮೂಲೆ ಇದೆ ಪಶ್ಚಿಮ ದಿಕ್ಕಲ್ಲಿ,
ವೈಕುಂಠ. ಹಾಂ. ಹ್ಞೂ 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 ಹ್ಞೂ
ವಾಯುವ್ಯ ದಿಕ್ಕಿಗೆ ಅನುಸರಿಸಿ ಅಲ್ಲಿಂದ ಅದು ತಿಳಿಯಾಗಿ ಬಂದ್ ಬಂದ್ ಸೇರುತ್ತೆ ಬೆಳಕು
ಹ್ಞೂ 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 ಓಕೆ.
ಕೆಳಗಡೆ. ಆ ಕ್ಷೀರಸಾಗರ ಐತಲ್ಲ, ಆ ಸಾಗರದಿಂದ ಅಲ್ಲಿ ಬಂದದ್ದು ಇಲ್ಲಿ ಬಂದು ಬಂದು ಬೆಳಕು ಐಸ್ ತರ ಆಗಿ ಗುಡ್ಡೆ ಗುಡ್ಡೆ ತರ ಆಗಿ
ಹ್ಞೂ ಹ್ಞೂ ಹ್ಞೂ
ಬೆಳ್ಕೊಂಡು ಹೋಗ್ತಾ ಇದೆ. ಅಲ್ಲೊಬ್ರು ಗಣ ಇದ್ರು.
ಹ್ಞೂ
ನಾನು ಕರ್ಕೊಂಡೋಗಿ ಮಂಜುನಾಥ ಸ್ವಾಮಿ ಅಮರ ಗುರುಗಳು ಅಲ್ಲಿ ಬಿಟ್ರು.
ಹ್ಞೂ ಹ್ಞೂ
ಇವ್ರ ಜೊತೆ ಮಾತಾಡ್ತಾ ಇರು ಅಂತ ಹೇಳಿದ್ರು.
ಹ್ಞೂ
ಅವರು ಸ್ವಾಮಿ ನೋಡಕ್ ಹೋಗ್ಬಿಟ್ರು.
ಹ್ಞೂ
ನಾನು ಅಲ್ಲಿ ಇವ್ರನ್ನ ಕೇಳಿದೆ, ಏನಿದೆ ಸರ್ ಅಂತ.
ಹ್ಞೂ
ಅವರು ಹೇಳಿದ್ರು, ನೋಡಿ ಇದು ಇದೆಯಲ್ಲ, ಇದು ಈ ಮೂಲೆಯಲ್ಲಿ ಮೇಲ್ಗಡೆ ಅಲ್ಲಿ ಒಂದು ಅದು ಎಲ್ಲಿಂದ ಬರುತ್ತೆ ಕ್ಷೀರಸಾಗರದಿಂದ ಅಂತ ಒಂದು ಅಲ್ಲಿ ಓಲ್ ತರ ಇದೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿಂದ ಬಸ್ತು ಬಸ್ತು ನಮ್ಗೆ ಈ ಗಂಜಿ ಏನಾದ್ರು ಬಸ್ತರೆ ಬರುತ್ತಲ್ಲ ಸರ್, ಆ ರೀತಿ ಅದು ಆ ತರ ವಸ್ತಿ ನೀರ್ ಬರುತ್ತಲ್ಲ, ಆ ತರ ಬಂದ್ ಬಂದ್ ಶೇಖರಣೆ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ತರ ಆಗಿ ಅಲ್ಲಿಂದ ನೋಡು ಈ ಹೋಯ್ತಾ ಹೋಯ್ತಾ ಅದು ಊದ್ಗಡ್ಡಿ ಹಚ್ಚಿದ್ರೆ ನಾವು ದೇವ್ರಿಗೆ
ಹ್ಞೂ ಹ್ಞೂ ಹ್ಞೂ
ಹೊಗೆ ಬಂದ್ ಹೇಳುತ್ತಲ್ಲ, ಆ ಸಣ್ಣ ಒಂದು ಹೊಗೆ ಬರುತ್ತೆ ನೋಡಿ ಗಾಳಿ ಜೊತೆ ಮಿಕ್ಸ್ ಆಗ್ಬೇಕಾದ್ರೆ.
ಹೌದು ಹೌದು. ಸಣ್ಣದು ಹೊಗೆ ಊದುಬತ್ತಿಯಲ್ಲಿ ತೇಲಾಡುತ್ತೆ,
ಹಾ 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 ಅಷ್ಟು ಬೆಳಕು ಮಾತ್ರ ನಮಗ್ ಬರೋದು ಸೂರ್ಯನಿಂದ.
ನಮ್ಮ ಭೂಮಿಗೆ ಬರೋದು.
ಸೂರ್ಯನಿಂದ
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಗಾಧವಾದ ಐತೆ, ಅದಕ್ಕೆ ನಮ್ಗೆ ಇದೇ ಇಲ್ಲ, ಅದಕ್ಕೆ ಮಿತಿನೇ ಇಲ್ಲ ಸರ್, ಅಷ್ಟು ಗುಡ್ಡೆ ಇದೆ ಅದು.
ಹ್ಞೂ ಹ್ಞೂ ಓಕೆ.
ಅದು ಅಲ್ಲಿಂದ ಆವಿಯಾಗಿ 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 ನಮ್ಗೆ ಲಾಸ್ಟ್ ಇಲ್ಲಿ ಬಂದು ಇಷ್ಟು ತಲುಪುತ್ತೆ ಅಷ್ಟೆ.
ಹ್ಞೂ ತುಂಬ ಸಣ್ಣ ಪ್ರಮಾಣದ್ದು ಬೆಳಕು ತಲುಪುತ್ತೆ.
ತಲುಪುತ್ತೆ.
ಹ್ಞೂ
ಸೂರ್ಯ ಅವರು ಬಂದು ಅಲ್ಲಿಂದ ಇಲ್ಲಿಗೆ ಏನಾದ್ರು ಈ ತರ ತೋರಿಸಿದ್ದಾರೆ.
ಹ್ಞೂ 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 ಓಕೆ.
ಆಮೇಲೆ ನಾವು ಏನೇ ಹೇಳಿದ್ರು ಜನಗಳು ಒಂದೊಂದು ತಪ್ಪು ಹುಡುಕ್ತಾ ಇರ್ತಾರೆ ಸರ್.
ಹ್ಞೂ ಹ್ಞೂ
ನೀವು ಬೇಜಾರ್ ಮಾಡ್ಕೋಬೇಡಿ, ಅಂದ್ರೆ ನಿಮ್ಗೂನು ಎಷ್ಟು ಕಷ್ಟ ಇದೆ ವಿಡಿಯೋ ಮಾಡೋದಕ್ಕೆ, ಒಂದು ಟೈಮ್ ಕೊಟ್ಟು ಏನೇ ಕೆಲಸ ಇದ್ರು ನಾವು ಫೋನ್ ಮಾಡಿದಾಗ ಬಿಟ್ಟು ಬಂದು ಮಾಡ್ತೀರಾ.
ಹ್ಞೂ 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 ಹ್ಞೂ
ನಾವು ಅದನ್ನ ಇದು ವ್ಯಕ್ತಪಡಿಸ್ಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಕೆಲವು ಟೈಮಿಂಗ್ಸ್ ಹಾಕೊಂಡಿರ್ತೀವಿ.
ಹೌದು.
ಆ ಕೆಲಸ ಕಾರ್ಯ ಎಲ್ಲಾನು ಅಲ್ಲಿ ಟೈಮ್ ಮಾಡ್ಕೊಂಡು ನಾವು ಫ್ಯಾಮಿಲಿ ಇರೋದ್ರಿಂದ ಈ ವಿಷಯನು ತಿಳಿಸ್ಬೇಕು, ನಮ್ಮ ಜನಗಳನ್ನ ಒಂದು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿ ಆ ಸ್ವಾಮಿ ಏನ್ ತಿಳಿಸ್ತಾರೆ ಅದನ್ನ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾ ಇದೀವಿ ನಾವು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ನೀವು ನಾವು ಇಬ್ರು ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾ ಇದೀವಿ.
<laughs> ಹ್ಞೂ ಹ್ಞೂ
ಅದು ಕೆಲವ್ರಿಗೆ ಅರ್ಥವಾಗಲ್ಲ ಸರ್. ಏನಾದ್ರೂ ಒಂದ್ ತಪ್ಪು ನಾವು ತಪ್ಪು ದೇವ್ರೇ ಮಾಡಿಸ್ತಾರೆ, ಜನ ಏನಂತಾರೆ, ಯಾವ ತರ ಇರ್ತಾರೆ ತಿಳ್ಕೊಲಿ ಅಂತ, ಮನವರಿಕೆ ಮಾಡ್ಕೊಲಿ ಅಂತ ಅದನ್ನೇ ಹುಡುಕೊಂಡು ಅವರು ಒಂದೊಂದು ಕಾಲೆಳೆಯೋ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ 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 ಓಕೆ, ಇರಲಿ.
ಅದನ್ನ ನಾವು ಏನಕ್ಕೋಸ್ಕರ ಹೇಳಿದ್ದು ಅಂದ್ರೆ, ನಾವು ತಪ್ಪು ಮಾಡಿದೀವಿ ಅಲ್ವಾ ಯಾವ್ದೋ ಒಂದು, ಆ ತಪ್ಪನ್ನ ಅವರು ಮಾಡಕ್ ಹೋಗ್ಬಾರ್ದು.
ಹ್ಞೂ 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 ಹ್ಞೂ
ಅದ್ರಲ್ಲಿ ಏನು ನಮ್ಗಿಂತ ಉನ್ನತವಾದ ವಿದ್ಯೆ ಕಲ್ತ್ಕೊಂಡು
ಹ್ಞೂ ಹ್ಞೂ
ಅವರು ಭಕ್ತಿ ಮಾರ್ಗದಲ್ಲಿ ಅವರು ನಮ್ಗಿಂತ ಜಾಸ್ತಿ ಸಾಧನೆ ಮಾಡಿ ನಮ್ಗೆ ಹೇಳ್ಬೋದಲ್ವಾ,
ಹ್ಞೂ <laughs> ಹೌದೌದು.
ಅಲ್ವಾ ಸರ್? ಆ ಕೆಲಸ ಮಾಡಿದ್ರೆ ತುಂಬಾ ಉತ್ತಮ, ದೇವ್ರಿಗೂ ಪ್ರೀತಿ ನಮಗೂ ಪ್ರೀತಿ.
ಹ್ಞೂ ಹ್ಞೂ
ಅದು ಆ ಸ್ವಾಮಿಗೆ ಜಲ್ದಿ ಅವರೂ ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗೋದಕ್ಕೆ ಅವಕಾಶ ಆಯ್ತದೆ.
ಹೌದು ಹೌದು.
ಆ ಕೆಲಸ ಮಾಡ್ಲಿ, ನೀವು ಬಿಟ್ಬಿಡ್ಲಿ ಸರ್.
ಹ್ಞೂ
ಯಾಕೆ ಅಂದ್ರೆ ನಾವು ಸ್ವಾಮಿ ಏನ್ ಪೋಸ್ಟ್ ಮ್ಯಾನ್ ಕೆಲಸ ಕೊಟ್ಟಿದ್ದಾರೆ ನಮ್ಮ ಮುಖಾಂತರ ಹೇಳ್ತಾರೆ, ಅದನ್ನ ಅವ್ರಿಗೆ ತಲುಪಿಸೋಕೆ ಒಂದು.
ಹ್ಞೂ. ಸೊ ಈಗ ಇದರಲ್ಲಿ ಮೇಯ್ನಾಗಿ ನಮಗೆ ಒಂದಿಷ್ಟು ಇಂಟ್ರೆಸ್ಟ್ ಇರೋ ವಿಚಾರ ಅಂದರೆ, ಸೂರ್ಯನ ಬೆಳಕು ನಮ್ಮ ಭೂಮಿಗೆ ಬರೋದು ತುಂಬ ಸಣ್ಣ ಪ್ರಮಾಣದ, ಅಲ್ಲಿ ಇದಕ್ಕಿಂತ ಎಷ್ಟು ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಳಕು ಬಿಡುಗಡೆ ಆಗಿ.
ತುಂಬಾ ಇದೆ, ತುಂಬಾ ಇದೆ. ಆ ಬೆಳಕು ಅಂದ್ರೆ ಆ ಬೆಳಕಲ್ಲಿ ತುಂಬಾ ವೈಟ್ ಇದೆ ಸರ್ ಅಲ್ಲಿ.
ಹ್ಞೂ
ಆ ಕಲರ್ ನೋಡಕ್ಕೆ ಚೆನ್ನಾಗಿರುತ್ತದೆ. ನಾನು ಅಲ್ಲಿ ಹೋಗಿ ನಿಂತಿದ್ದೀನಲ್ಲ ಆವಾಗ.
ಹ್ಞೂ. ಹಾಂ
ಆಮೇಲೆ ಇನ್ನೊಂದ್ ಸ್ವಲ್ಪ ಹೇಳೋದ್ ಮರ್ತೆ.
ಹಾಂ.
ಅಲ್ಲಿ ಏನಾಗಿದೆ, ನನ್ ಬಿಟ್ಬಿಟ್ಟು ಹೊಂಟೋದ್ರು.
ಹ್ಞೂ
ಆವಾಗ ಮನ್ಸಲ್ಲಿ ನನಗೊಂದು ಡೌಟ್ ಬಂತು, ನಾವು ಇಲ್ಲಿಂದ ಇಲ್ಲಿ ಭೂಮಿ ಮೇಲಿರೋ ಮಾನವರಲ್ವಾ, ನಮ್ಗೆ ಒಂದ್ ಏನಾದ್ರೂ ಒಂದ್ ಸಣ್ಣ ಪುಟ್ಟ ನೆಗೆಟಿವ್ ಥಾಟ್ ಇರ್ತವೆ.
ಹ್ಞೂ ಹ್ಞೂ. ಹೌದು.
ಅದು ನನ್ನೇ ಬಿಟ್ಬಿಟ್ಟು ಹೋದ್ರು, ನನಗ್ ಗೊತ್ತಿಲ್ದೇದಂತ ವಿಷಯ ಏನಾದ್ರು ತಿಳ್ಕೊ ಬರಕ್ ಹೋಗಿದಾರ ಸ್ವಾಮಿ ಅವರು ಅಂತ ಒಂದ್ ಭಾವನೆ ಬಂದ್ಬಿಡ್ತು ನನಗೆ ಮನ್ಸಲ್ಲಿ ಅಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಅವರು ರಂಗಪ್ಪ ಸ್ವಾಮಿನೇ ಇವರು ಕಪ್ಪು ಶಿಲೆಯಲ್ಲಿ ಈಗ ರಾಮ ಅವರು ಇದಾರಲ್ಲ ರಾಮ ಮಂದಿರದಲ್ಲಿ, ಅದೇ ಕಲರ್ ಶಿಲೆನಲ್ಲಿ ಬಂದು ನೋಡು, ನಿಮ್ಮನ್ನ ಯಾಮಾರಿಸಿ ಮಾತಾಡೋಂಥ ವಿಷಯ ಏನಿಲ್ಲ, ಅದು ಹಂತಹಂತವಾಗಿರುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಸೂಕ್ಷ್ಮ ಶರೀರದಲ್ಲಿ ಇದ್ದಾಗ ನೀವು ಎಲ್ಲಾದ್ರೂ ಬರ್ಬೋದು, ಏನೇ ಡೌಟ್ ಇದ್ರು ಕೇಳ್ಬೋದು, ಕ್ಲಿಯರ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆದ್ರೆ ನೀವು ದೇಹ ತಗೊಂಡಿದ್ದಾಗ ಇವೆಲ್ಲಾನು ಮಾಡಕ್ಕಾಗಲ್ಲ.
ಹ್ಞೂ
ನಿನ್ನ ಬಿಟ್ಟು ನಾವು ಮಾಡೋ ಅಂತ ಕೆಲಸ ಏನೇ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ಬಿಟ್ರು ಸರ್ ಅವರು.
ಹ್ಞೂ ಹ್ಞೂ ಹ್ಞೂ.
ಸ್ವಾಮಿ ಇಲ್ಲಿ ಕಾಂಟ್ಯಾಕ್ಟ್ ಆಗಲ್ಲ ನಾವು ಅಷ್ಟೇ.
ಹೌದು.
ಅವರನ್ನ ಸೂಕ್ಷ್ಮ, ಅವರನ್ನ ಭಕ್ತಿಯಿಂದ, ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಇವರಿಂದ ಏನಾದ್ರು ನಾವು ಸಾಧನೆ ಮಾಡಿ ಒಂದ್ಸಾರಿ ಕನೆಕ್ಟ್ ಆಯ್ತು ಅಂದ್ರೆ ಅವ್ರ ಗುಣ, ಅವ್ರ ಇದು ಎಷ್ಟು ಅಂತ ಹೇಳಕ್ಕಾಗಲ್ಲ ಸರ್.
ಹ್ಞೂ
ನಾವು ಎಲ್ಲಿಂದ ಬಂದಿವಿ, ನಮ್ಮ ಆತ್ಮಗಳನ್ನೆಲ್ಲ ಅವರೇ ಉತ್ಪತ್ತಿ ಮಾಡಿ ಇಲ್ಲೆಲ್ಲ ಒಂದೊಂದು ಎಲ್ಲಾನು ನೋಡ್ಕೊ ಬರ್ಲಿ, ನಾನು ಏನ್ ಕ್ರಿಯೇಟ್ ಮಾಡಿದೀನಿ ಆ ಪ್ರಪಂಚನೆಲ್ಲ ಸುತ್ತಾಡ್ಕೊಂಡ್ ಬರ್ಲಿ ಅಂತ ಬಿಟ್ಟಿದ್ದಾರೆ ನಮ್ಮನ್ನ.
ಹ್ಞೂ ಹ್ಞೂ. ಓಕೆ.
ನಾವು ಬಂದು ಏನಾಗ್ತೀವಿ, ಸಿಗಾಕೋತೀವಿ, ಯಾವ್ಯಾವ್ದೋ ಆಸೆ ಬಿದ್ದು ಯಾವ್ದಕ್ಕೋ ಒಂದು ಆಸೆಗಳು ತೀರ್ಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಸಿಕ್ಕಾಕೊಂಡು ಹಿಂಗ್ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಅವ್ರದ್ದು ಏನು ಯಾವುದೇ ರೀತಿಲೂ ಏನು ತಪ್ಪಿಲ್ಲ.
ಹ್ಞೂ
ಅವರು ಅಲ್ಲಿ ಲೋಕದ ಪ್ರಕಾರ ನಾವು ಇಲ್ಲಿ ನಾವು ತಪ್ಪು ಮಾಡ್ಕೊಂಡು ನಾವು ಸಿಕ್ಕಾಕೊಂಡು ಸ್ವಲ್ಪ ಕಷ್ಟಗಳನ್ನ ಅನುಭವಿಸ್ತೀವಿ.
ಹ್ಞೂ
ಆ ಕರ್ಮಗಳು ಕಳಿಯಕ್ಕೆ ಇಲ್ಲೇ ಒಂದು ಬಿಟ್ಟು ಹೋಗೋದು ಬಹಳ ಕಷ್ಟ.
ಹ್ಞೂ ಹ್ಞೂ
ಆ ರೀತಿನಲ್ಲಿ ಏರ್ಪಾಡಾಗ್ಬಿಟ್ಟಿರುತ್ತೆ. ಆವಾಗ ಯುಗಗಳು ಸ್ಟಾರ್ಟ್ ಆಯ್ತವೆ, 4 ಯುಗ.
ಹ್ಞೂ ಹ್ಞೂ
ಆ ಚಕ್ರದಲ್ಲಿ ಸಿಗಾಕೊಂಡು ನಾವು ಸಾಧನೆ ಮಾಡಿ ಹೋಗ್ಬೇಕು ಅಂದ್ರೆ ಅವ್ರ ಕರುಣೆ, ನಾವು ಸ್ವಲ್ಪ ಮಾಡಿದ್ರೆ ಅವರು ಡಬ್ಬಲ್ ಮಾಡ್ಕೊಡ್ತಾರೆ.
ಹ್ಞೂ.
ನಾವು ಸ್ವಲ್ಪ ಸಾಧನೆ ಮಾಡಿದ್ರೆ ಅವರು ಡಬ್ಬಲ್ ಸಾಧನೆ ಮಾಡಿ ನಮ್ಮನ್ನ ಮೇಲ ಅಂತ ಕರ್ಕೊಂಡು ಹೋಗಕ್ ನೋಡ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಆದ್ರೆ ಅದ್ ಹಂತಕ್ಕೆ ಹೋಗಕ್ಕೆ ನಾವು ನಮ್ಮ ಮುಖಾಂತರ ಎಫರ್ಟ್ ಹಾಕಿ ಹೋಗ್ಬೇಕು ಸರ್.
ಹ್ಞೂ ಹ್ಞೂ
ಆಮೇಲೆ ಕೆಲವು ಇನ್ನೊಂದಷ್ಟು ಮಂತ್ರಗಳಿವೆ ಸರ್, ಅವನ್ನ ಫಾಲೋ ಮಾಡೋದು ಮಾಡ್ಲಿ.
ಹ್ಞೂ
ಹೇಳ್ಬಿಡೋಣ. ಮೊದ್ಲಿಂದ ಹೇಳಿದ್ವಿ, ಏನಕ್ಕೆ ಅಂದ್ರೆ ನಾವು ಸ್ವಲ್ಪ ಶ್ಲೋಕಗಳನ್ನ ಹೇಳೋದು, ಇದ್ರ ಮುಖಾಂತರನಾರು ಒಬ್ಬೊಬ್ರು ಅದನ್ನ ಅನುಸರಿಸ್ಕೊಂಡು ಹೋಗ್ಲಿ.
ಹ್ಞೂ ಹ್ಞೂ
ಅಥವಾ ಸ್ಮರಣೆಗಳ ಮುಖಾಂತರ ಮೊದ್ಲು ನಾವು ಏನ್ ಧ್ಯಾನ ಮಾಡ್ತೀವಿ, ಆ ಸ್ಮರಣೆ ಯಾವ ರೀತಿ ಮಾಡ್ತೀವಿ ಆ ಮುಖಾಂತರನಾರು ಹೋಗ್ಲಿ ಅನ್ನೋದ್ರಿಂದ ನಾನು ಕೆಲವು ಮಂತ್ರಗಳನ್ನೆಲ್ಲ ಅದ್ರ ಸಮೇತ ವಿವರಣೆ ಕೊಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಸೊ ತಿಳಿಸ್ಬಿಡಿ ನಮ್ಮ ವೀಕ್ಷಕರಿಗೆ, ಅದು ಗೊತ್ತಾಗಲಿ.
ಸರಿ ಸರ್. ರಾಮಸ್ಕಂದಂ ಹನುಮಂತಂ ವೈನತೇಯ ವೃಕೋದರಂ ಶಯನಸ್ಮ ರನ್ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಇದು ರಾಮ ಮಂತ್ರ ಸರ್.
ಹ್ಞೂ
ಇದು ಕೆಟ್ಟ ಸ್ವಪ್ನಗಳು ಏನಾದ್ರು ಬಂದ್ರೆ ಇದನ್ನ ಪಠನೆ ಮಾಡಿದ್ರೆ
ಹ್ಞೂ ಹ್ಞೂ
ಅದು ಪರಿಹಾರ ಆಗುತ್ತೆ, ಅವ್ರಿಗೆ ಪರಿಹಾರ ಸಿಗುತ್ತೆ.
ಓಕೆ. ಹ್ಞೂ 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 ಇನ್ನೊಂದು ಸಲ ಈಗ ಜೋರಾಗಿ ಹೇಳಿ ಮತ್ತೊಂದು ಸರಿ.
ಆಮೇಲೆ ರಾಮಸ್ಕಂದಂ ಹನುಮಂತಂ ವೈನತೇಯ ರುಕೋದರಂ ಶಯನಸ್ಮ ರನ್ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ.
ಹ್ಞೂ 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 ಓಕೆ. ಎಷ್ಟು ಸರಿ ಹೇಳ್ಬೇಕು ಇದನ್ನು?
ಈ ತರ.
ಎಷ್ಟು ಸರಿ ಹೇಳ್ಬೇಕು ಇದನ್ನು?
ಅವರು ಸುಮಾರು ಒಂದು 5 ಸಾರಿ, 10 ಸಾರಿ, 15 ಸಾರಿ ಈ ರೀತಿ ಹೇಳ್ತಾ ಹೇಳ್ತಾ ಹೋದ್ರೆ ಒಳ್ಳೇದು ಸರ್.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇನ್ನೂ ಸುಮಾರು ಇದೆ, ಮೊದ್ಲೆಲ್ಲ ಹೇಳಿದೀವಿ, ಆದ್ರೂ ಇನ್ನೊಂದ್ಸರಿ ಕೆಲವು ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಇದೊಂದು ಮಂತ್ರ.
ಹ್ಞೂ ಹ್ಞೂ
ಮೂರು ಇವ್ರುನು ವಿಷ್ಣು ಪರಮಾತ್ಮ, ನಮ್ಮ ಶಿವಪ್ಪ ಮತ್ತೆ ಬ್ರಹ್ಮ ಅವರು ನಮ್ಮನ್ನು ಅವ್ರ ಮೂರು ಜನನು ಒಳಗೊಂಡಂತೆ ಇದೊಂದು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಮೃತ್ಯುಂಜಯ ಮಂತ್ರ ಗೊತ್ತಲ್ಲ.
ಹ್ಞೂ ಹ್ಞೂ
ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವರುಕುಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಯಮಾಮೃತಂ.
ಹ್ಞೂ
ಇದು ಯಾರಾದ್ರೂ ಏನಾದ್ರೂ ಗಾಡಿ ಗಿಡಿ ಓಡಿಸ್ತಾರಲ್ಲ, ಆ ಮೂಮೆಂಟ್ ಅಲ್ಲಿ ಏನಾದ್ರು ಭಯ ಇದ್ರೆ ಅಥವಾ ಏನಾದ್ರು ಒಂದು ಮುಂದೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಏನಾದ್ರು ಇದ್ರೆ
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಈ ಮಂತ್ರ ಹೇಳ್ಕೋಬಹುದು.
ಹ್ಞೂ
ಆಮೇಲೆ ತಕ್ಷಣ ನಾವು ಇಷ್ಟೆಲ್ಲ ಹೇಳಕ್ಕಾಗಲ್ಲ ಅಂದ್ರೆ ರುದ್ರಾಯ ವೀರಭದ್ರಾಯ ನಮೋ ನಮಃ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅಲ್ಲಿ ರುದ್ರ ಅವ್ರನ್ನ ಜ್ಞಾಪಿಸ್ಕೋಬೇಕು, ಶಿವ ಅವರ ಅವ್ರು ಇದ್ರಲ್ಲೂ ಹುಟ್ಟಿರ್ತಾರಲ್ಲ,
ಹ್ಞೂ ಹ್ಞೂ ಹ್ಞೂ
ಆ ರುದ್ರಾಯ ವೀರಭದ್ರಾಯ ನಮೋ ನಮಃ.
ಹ್ಞೂ
ಆಮೇಲೆ ಇನ್ನೊಂದು ನಮ್ಮ ರಾಮ ಅವ್ರದೇ, ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರ ನಾಮ ತತ್ತುಲ್ಯಂ ರಾಮನಾಮ ವರಾನನ.
ಹ್ಞೂ ಹ್ಞೂ
ಇದೊಂದು ಮಂತ್ರ ಸರ್.
ಹ್ಞೂ.
ಆಮೇಲೆ ಇನ್ನೊಂದು ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇದು ನಮ್ಮ ರಾಮ ಮಂತ್ರನೇ.
ಓಕೆ.
ಇದು ಬೇಕಾದ್ರೆ ಫಾಲೋ ಮಾಡ್ಬೋದು.
ಸೊ ಇಷ್ಟು ಹೇಳ್ಬೇಕಾ, ಯಾವುದಾದ್ರೂ ಒಂದು ಹೇಳಿದ್ರು ಸಾಕಾ?
ಇದು ಇದರಲ್ಲಿ ಯಾವ್ದಾದ್ರು ಹೇಳ್ಕೊಂಡು ಅವ್ರಿಗೆ ಇಷ್ಟ ಬಂದದನ್ನ ಪಠನೆ ಮಾಡ್ತಾ ಮಾಡ್ತಾ ಹೋಗ್ಬೇಕು.
ಹ್ಞೂ
ಆಮೇಲೆ ರಾಮಚಂದ್ರ ಪರಮಾತ್ಮ ನಮೋ ನಮಃ ಅಂತ ಅದು ಹೇಳ್ಬೋದು.
ಹ್ಞೂ
ಆಮೇಲೆ ಕೃಷ್ಣ ಪರಮಾತ್ಮ ನಮೋ ನಮಃ, ಕಲ್ಕಿ ಪರಮಾತ್ಮ ನಮೋ ನಮಃ, ಹೇ ಮಾಧವ ಪರಮಾತ್ಮ ನಮೋ ನಮಃ, ಈ ರೀತಿ ಪಠನೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾದ್ರೂ ನಮ್ಗೆ ವಿರೋಧಿಗಳು ಇದು ಅವರು ಇವರು ಏನಾದ್ರೂ ತೊಂದರೆ ಮಾಡ್ತಾರೆ ಅಂದ್ರೆ
ಹ್ಞೂ ಹ್ಞೂ
ಅದರಿಂದ ದೂರ ಆಗೋದಕ್ಕೆ ನಮ್ಗೆ ಇನ್ನೊಂದು ಮಂತ್ರ ಇದೆ.
ಹ್ಞೂ ಹ್ಞೂ
ಪಾರ್ವತಿ ಪತಿಯಾನಂದ ಗುರುಮಲ್ಲೇಶ ಮಹಾಪ್ರಭು ವಿದ್ಯಾದಾಯಕ ಬುದ್ಧಿದಾಯಕ ಪಾಪ ವಿನಾಶಕ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಗುರುವೇ ನಮೋ ನಮಃ.
ಹ್ಞೂ ಹ್ಞೂ
ಇಲ್ಲಿ ಗುರುಗಳಿಗೂ ಸೇರಿಸಿ ಹೇಳಂತ ಮಂತ್ರ ಸರ್.
ಹ್ಞೂ ಹ್ಞೂ
ಇವೆಲ್ಲ ಒಂದೊಂದು ಪಠನೆ ಮಾಡ್ಕೊಂಡು ಸಾಧನೆ ಮಾಡೋದಕ್ಕೆ ಅವಾಗವಾಗ ಇವಾಗ ಏನಾದ್ರೂ ಒಂದು ಅವರು ಧ್ಯಾನ ಕೂತ್ಕೋತಾರೆ, ಆವಾಗ ಅವ್ರ ಮನ್ಸು ಶುದ್ಧ ಆಗ್ಬೇಕು ಅಂದ್ರೆ ಈ ಮಂತ್ರಗಳನ್ನ ಪಠಿಸ್ತಾ ಪಠಿಸ್ತಾ ಹೋದಾಗ ಮಂತ್ರ ಕಡೆ ಗಮನ ಹೋಗ್ತದೆ.
ಹ್ಞೂ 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 ಹ್ಞೂ
ಆವಾಗ ನಮ್ಮಲ್ಲಿ ಇರೋ ಅಂಥದ್ದು ನೆಗೆಟಿವ್ ಥಾಟು ಅದು ಇದು ಬರ್ತಾವಲ್ಲ, ಅವೆಲ್ಲ ಹೋಗ್ಬಿಡ್ತವೆ.
ಹ್ಞೂ ಹ್ಞೂ
ಈ ರೀತಿ ಪಠನೆ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಫಸ್ಟ್ ಓಂ ನಮ ಶಿವಾಯ ಅಂತಾನೆ ಹೇಳ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಓಂ ನಮ ಶಿವಾಯ ಅಂತ ಅದನ್ನ ಎಳೆದು ಹೇಳ್ಬೇಕು. ನಾ ಧ್ಯಾನ ಮಾಡುವಾಗ ಹೇಳ್ತೀನಿ ಅದನ್ನ, ಇದ್ರಲ್ಲಿ ಅಷ್ಟೆಲ್ಲ ಎಳೆದು ಹೇಳಕ್ಕೆ ಕಷ್ಟ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಆ ಓಂ ನಮ ಶಿವಾಯ ಅಂತ ಪಠನೆ ಮಾಡ್ತಾ ಮಾಡ್ತಾ ಹರಿ ಅಂತ ಸೇರಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹರಿ ಓಂ ನಮ ಶಿವಾಯ ಅಂತ ಈ ತರ ಸೇರಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರು ಇನ್ನೊಂದು ಓಂ ಹ್ರೀಂ ಕ್ಲೀಂ ಶ್ರೀಂ ಶಿವಾಯ ವೀರಬ್ರಹ್ಮಣೇ ನಮಃ, ಓಂ ಹ್ರೀಂ ಕ್ಲೀಂ ಶ್ರೀಂ ಶಿವಾಯ ವೀರಬ್ರಹ್ಮಣೇ ನಮಃ, ಈ ಮಂತ್ರವನ್ನು ಹೇಳಿದ್ರೆ ಇವಾಗ ಅದು ಕಲ್ಕಿ ಪರಮಾತ್ಮ ಅವರ ಇದನ್ನು ಲಭಿಸ್ತದೆ, ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಆಶೀರ್ವಾದನು ಲಭಿಸ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಅಮರ ಗುರುಗಳದು, ಅಮರ ಗುರುಗಳಿಗೆ ನಮೋ ನಮಃ ಅಂತಾದ್ರೂ ಹೇಳ್ಬೋದು, ಅಥವಾ ಅಮರ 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 ಅಂತ ಹೇಳಿದ್ರೆ ರಾಮ ಅಮರ ಎರಡು ಅಲ್ಲೇ ಬರುತ್ತೆ.
ಹಾಂ.
ಆ ಮಂತ್ರ ಹೇಳಿದ್ರೆ ತಾರಕ ಮಂತ್ರ, ಅದು ತುಂಬಾ ಪಟ್ನೆ.
ಹ್ಞೂ
ಅದ್ರಲ್ಲಿ ಇವರಾದ್ರೂ ನಮ್ಮ ಗುರುಗಳಾರು ಬಂದ್ಬಿಡ್ತಾರೆ, ರಾಮ ಅವರವರು ಬರ್ತಾರೆ, ಅದರಲ್ಲಿ ಕನೆಕ್ಟ್ ಆಗ್ತಾರೆ.
ಹ್ಞೂ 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 ಹ್ಞೂ
ಅಮರ ಗುರುಗಳು ನನಗೆ ಜಾಸ್ತಿ ಅಮರ ಗುರುಗಳು ಆ ಮಂತ್ರ ಹೇಳಿದಾಗ ಕನೆಕ್ಟ್ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಆದ್ಮೇಲೆ ಇನ್ನೊಂದಿದೆ ಸರ್, ನನಗೆ ಈ ಯಾರು ಏನೇ ತಿಳ್ಕೊಳ್ಳಿ ಅದನ್ನ ಹೇಳ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ವಿಕ್ರಮಾದಿತ್ಯ ಅವರಲ್ಲ, ಅವ್ರಿಗೆ ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಗುರುಗಳು, ಅಮರ ಗುರುಗಳು ಇದನ್ನ ಮತ್ತೆ ಇಲ್ಲಿ ಇದ್ರಲ್ಲ ಅದೇ ದೇಹ ತಗೋಬರ್ತಾರೆ.
ಹ್ಞೂ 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 ಓಕೆ ಓಕೆ ಅಮರ ಗುರುಗಳಾ?
ಇದು ಸ್ವಲ್ಪ ಪ್ರಳಯಗಳ ಆಯ್ತಾ ಇರ್ಬೇಕಾದ್ರೆ ಅವ್ರಿಗೆ ಏನೋ ಮಾಹಿತಿ ಕೊಡೋದಕ್ಕೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವರೇ ಖುದ್ದು ಅಮರ ಗುರುಗಳು ಇಲ್ಲಿ ಬಂದು ಒಂದು ಅದು dark blue colour sir, black ತರನೇ ಬರುತ್ತೆ, ಆದ್ರೆ ಬ್ಲ್ಯಾಕ್ ಅಲ್ಲ,
ಹ್ಞೂ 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 ಹ್ಞೂ
ಡಾರ್ಕ್ ಬ್ಲೂ ಕಲರು ಇದು ಕಾರು.
ಹ್ಞೂ
ಅದರಲ್ಲಿ ಯಾರೋ ಡ್ರೈವರ್ ಇದ್ದಾರೆ, ಡ್ರೈವರ್ ಪಕ್ಕದಲ್ಲಿ ಅಮರ ಗುರುಗಳು ಕೂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಮರ ಗುರುಗಳು ಕೂತಿದ್ರಲ್ಲ, ಮುಂದೆ ಹೋದೆ ನಾನು, ಅಲ್ಲಿ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮುಂದೆ ನೋಡ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ವಿಕ್ರಮಾದಿತ್ಯ ಅವರು ಬಂದ್ರು.
ಹ್ಞೂ
ವಿಕ್ರಮಾದಿತ್ಯ ಅವರು ಬಂದ ತಕ್ಷಣ ಅವ್ರನ್ನ ಕೈಯಲ್ಲಿ ಸನ್ನೆ ಮಾಡಿದ್ರು, ಎಲ್ಲಿ ಗಾಡಿ ಒಳಗಡೆ ಕೂತಿದ್ರು ಅಮರ ಗುರುಗಳು.
ಹ್ಞೂ ಹ್ಞೂ ಹ್ಞೂ
ಇವಾಗಿದ್ರಲ್ಲ ಅದೇ ಬಾಡಿನಲ್ಲಿ, ಫಿಸಿಕಲ್ ಬಾಡಿನಲ್ಲಿ ಬರ್ತಾರೆ.
ಓಕೆ.
ಸ್ವಲ್ಪ ಅವರು ಎಲ್ಲರಿಗೂ ಗೊತ್ತಾಗಲ್ಲ, ಅವರು ನಿಷ್ಠೆಯಿಂದ ಜಾಸ್ತಿ ಏನಾದ್ರು ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಆ ಟೈಮ್ ಕಾಣಿಸ್ಕೋತಾರೆ.
ಹ್ಞೂ ಹ್ಞೂ
ಆಮೇಲೆ ಅವರನ್ನ ಕೂರಿಸ್ಕೊಂಡು
ಹ್ಞೂ
ಈ ಭಾರತದಲ್ಲಿ ಒಂದು ರೌಂಡ್ ಯಾವ್ಯಾವ್ದೋ ಸ್ಥಳಗಳು ತೋರಿಸ್ಕೊಂಡು ಅವ್ರಿಗೆ ಏನೋ ಮಾರ್ಗದರ್ಶನ ನೀಡ್ತಾ ಇದ್ರು ಇವ್ರಿಗೆ, ವಿಕ್ರಮಾದಿತ್ಯ ಅವ್ರಿಗೆ.
ಹ್ಞೂ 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 ಓಕೆ.
ಅದನ್ನ ನಾನು ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಈ ರೀತಿ ತೋರಿಸಿದ್ದಾರೆ. ಅವ್ರು ಬಂದೇ ಬರ್ತಾರೆ ಸರ್, ಗ್ಯಾರಂಟಿ ಕನ್ಫರ್ಮ್ ಆಗಿ.
ಹ್ಞೂ
ಆದ್ರೆ ಎಲ್ಲರಿಗೂ ಕಾಣಿಸ್ಕೊಳ್ಳಲ್ಲ, ಏನೋ ಮಾಹಿತಿ ಕೊಟ್ಟು ಹೋಗ್ತಾರೆ.
ಹ್ಞೂ ಓಕೆ.
ಅವ್ರಿಗೆ, ವಿಕ್ರಮಾದಿತ್ಯ ಅವ್ರಿಗೆ ಏನೋ ಒಂದ್ ಮಾಹಿತಿ ಕೊಟ್ಟು ಫಿಸಿಕಲ್ ಬಾಡಿಲಿ ಬಂದು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅವರು ಮಗುವಾಗಿ ಲಾಸ್ಟ್ ಬರ್ತಾರೆ ಇಲ್ಲಿಗೆ.
ಹ್ಞೂ ಹ್ಞೂ
ಫಿಸಿಕಲ್ ಬಾಡಿನಲ್ಲಿ ಒಂದ್ಸರಿ ದೇಹ ತಗೊಂಡ್ ಬರ್ತಾರೆ ಇಲ್ಲಿಗೆ.
ಓಕೆ.
ಅದು ನಿಷ್ಠೆಯಿಂದ ಯಾರಾದ್ರೂ ಪ್ರಾರ್ಥನೆ ಮಾಡ್ಕೊಂಡು ಇದ್ರೆ ಮಾತ್ರ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಹೇಳಿದರೆ, ವಿಕ್ರಮಾದಿತ್ಯ ಅವರು ಇಲ್ಲಿ ಆಳ್ವಿಕೆ ಮಾಡುವಾಗ ಅವರು ರೋಮನ್ ಸಾಮ್ರಾಜ್ಯ ಐತಲ್ಲ ಹೇಳಿ ಇಲ್ಲಿ,
ಹ್ಞೂ ಹೌದು, ಪ್ಯಾರಿಸ್ ಆ ಸೈಡು.
ಅಲ್ಲಿ ಅಲ್ಲಿ ಅವರು ರಾಜರಾಗಿದ್ರು.
ರೋಮ್. ಹ್ಞೂ
ಅದರಿಂದ ಅವರು ರಿಲೇಷನ್ ಇದೆ ಸರ್.
ಹ್ಞೂ ಹ್ಞೂ
ವಿಕ್ರಮಾದಿತ್ಯ ಅವ್ರಿಗೂ ಅಮರ ಗುರುಗಳಿಗೂ ರಿಲೇಷನ್ ಇದೆ.
ಹ್ಞೂ
ಅದು ನಮ್ಮ ಇಲ್ಲಿ ರಿಲೇಷನ್ ಎಲ್ಲ ದೇವರ ಒಂದು ಆಶೀರ್ವಾದದ ರಿಲೇಷನ್ ಇದೆ.
ಹ್ಞೂ ಹ್ಞೂ
ಕುಟುಂಬನೇ ಅವರು, ಕುಟುಂಬನೇ ವಿಕ್ರಮಾದಿತ್ಯ ಅವರು.
ಹ್ಞೂ ಹ್ಞೂ
ಅಂದ್ರೆ ನನಗೆಲ್ಲ ಡೀಟೇಲ್ ದೃಶ್ಯ ಸಮೇತ ತೋರಿಸಿದ್ದಾರೆ 2-3 ಸಾರಿ.
ಹ್ಞೂ
ಆ ದೃಶ್ಯ ಒಂದ್ 2 ಸಾರಿ 3 ಸಾರಿ ಬಂದಿದೆ.
ಹ್ಞೂ
ಅದಂತೂ ಬಂದೇ ಬರ್ತಾರೆ ಗ್ಯಾರಂಟಿ. ಇದು ಸತ್ಯ ಸತ್ಯ ಸರ್, ಅದು ಕ್ಲಿಯರ್ ಆಗಿ ನೋಡಿದೀನಿ ನಾನು.
ಹ್ಞೂ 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 ಹ್ಞೂ.
ಹ್ಮ್
ಸೊ ಓಕೆ, ಒಂದಿಷ್ಟು ವಿಚಾರಗಳು ತಿಳಿಸಿದ್ದೀರ, ಕೆಲವೊಂದಷ್ಟು ಮಂತ್ರಗಳು ತಿಳಿಸಿದ್ದೀರ.
ಹ್ಮ್
ಈ ಮಂತ್ರಗಳು ಬಂದು ರೆಗ್ಯುಲರಾಗಿ ಬಳಸ್ಕೋಬೋದು ಎಲ್ಲರೂ.
ಇದ್ರಲ್ಲೂ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ.
ಹ್ಞೂ
ಅದು ತಪ್ಪಿದ್ರೆ ನನ್ನ ಕಾಲಿಗೆ ಬದಲು ನೀವು ಅದನ್ನ ಸರಿ ಮಾಡ್ಕೊಂಡು ಒಳ್ಳೆ ರೀತಿಲಿ ಒಳ್ಳೆ ಮಾರ್ಗದಲ್ಲಿ ಹೋಗಿ.
ಹ್ಞೂ
ನಾನು ಮಂತ್ರ ಏನೆಲ್ಲ ಜಪ ಮಾಡಿ ಈ ಇದಕ್ಕೆ ಬಂದಿಲ್ಲ.
ಹ್ಞೂ
ಭಕ್ತಿ ಮಾರ್ಗದಿಂದ ನಾನು ಸ್ವಾಮಿನ ಆರಾಧನೆ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ನನಗೆ ಗೊತ್ತು ಗೊತ್ತಿಲ್ಲದೆ ನಾನು ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆದ್ರು.
ಹ್ಞೂ ಹ್ಞೂ
ಆವಾಗಿಂದ ಸ್ವಾಮಿ ನನ್ನ ಅವರು ನಾನು ಹಿಂಗಿದ್ದೀನಿ, ಈ ತರ ಇದ್ದೀನಿ, ನನ್ನ ರೂಪ ಈ ತರ ಇದೆ, ಇವರು ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ, ಈ ತರ ಈ ತರ ವಿಷಯಗಳು ಹಿಂಗಿವೆ, ನೀನು ಈಗ ಈ ವಿಷಯನ ಈ ತರ ಸ್ವಲ್ಪ ದಿನ ಇಂಥ ವಿಷಯ ಹೇಳಿ, ಇಂಥ ವಿಷಯ ಹೇಳ್ಬೇಡ ಅಂತ ಒಂದು ಇದು ಕ್ಯಾಲ್ಕುಲೇಷನ್ ಹಾಕಿ ಆ ವಿಷಯಗಳನ್ನ ನಾನು ಪೋಸ್ಟ್ ಮ್ಯಾನ್ ಆಗಿ ತಿಳಿಸ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಓಕೆ, ನಿಮ್ಗೆ ಧ್ಯಾನಕ್ಕೆ ಬರೋ ವಿಚಾರಗಳಲ್ಲಿ ಅವುಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀರ.
ನಿಮ್ ಮುಖಾಂತರ ನೀವು, ನಾನು ಪೋಸ್ಟ್ ಮ್ಯಾನ್, ನೀವು ಪೋಸ್ಟ್ ಅಲ್ಲಿ ಸೀಲ್ ಹೊಡೆದು ಇದ್ ಮಾಡ್ಕೊಡ್ತಾರಲ್ಲ ನೋಡಿ, ಆ ಹುದ್ದೆನ ನೀವು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಇಬ್ರು ಒಂದೇ ಇದ್ರಲ್ಲಿ ಮಾಡ್ತಾ ಇದೀವಿ.
ಹ್ಞೂ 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 ಹ್ಞೂ
ಅವರು ಯಾರಾದ್ರೂ ಏನಾರು ಬೈಕಲ್ಲಿ ಅನ್ಕೊಳ್ಳಿ, ನನ್ ತಲೆಗೆ ಹಚ್ಕೊಳ್ಳಲ್ಲ.
ಹ್ಞೂ. ಹೌದು.
ಆದ್ರೆ ಅವ್ರಿಗೊಂದು ತಿಳುವಳಿಕೆ ಗೋಸ್ಕರ ಈ ಮಾತು ಹೇಳಿದೀನಿ.
ಹ್ಞೂ ಹ್ಞೂ.
ನನ್ನಿಂದ ಅದಕ್ಕೂ ತಪ್ಪಿದ್ರೆ ಕ್ಷಮಿಸ್ಬಿಡಿ ದಯವಿಟ್ಟು.
ಓಕೆ, ಒಳ್ಳೆಯದಾಯಿತು.
ನಮಸ್ತೆ ಸರ್.
ಸಾಕಷ್ಟು ವಿಚಾರ ತಿಳಿಸಿದ್ದೀರಾ.
ನಮಸ್ತೆ ಸರ್.
ಸೊ ಇದರಲ್ಲಿ ಕೆಲವೊಂದು ಮಂತ್ರಗಳು ನಮ್ಮ ವೀಕ್ಷಕರಿಗೆ ಯೂಸ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ, ನೋಡೋಣ.
ಹ್ಮ್ ಹ್ಮ್
ಓಕೆ, ಮತ್ತೇನಾನ ಅಪ್ಡೇಟ್ ಇದ್ದಾಗ ಗಮನಕ್ಕೆ ತೊಗೊಂಬರ್ರಿ.
ಓಕೆ. ಆಯ್ತು ಸರ್, ಧನ್ಯವಾದಗಳು.
ಓಕೆ, ನಮಸ್ಕಾರ. ಸೊ raju ಅವರು ಅವ್ರಿಗೆ ನಿನ್ನೆಯಿಂದನೇ ಕೆಲವೊಂದಷ್ಟು ವಿಚಾರಗಳು ಅವ್ರಿಗೆ ಗೋಚರ ಆಗಿತ್ತು. ಹಾಗಾಗಿ ಇಮ್ಮಿಡಿಯೇಟಾಗಿ ಆ ವಿಚಾರಗಳನ್ನ ಹೇಳ್ಬಿಡೋಣ ಅಂತೇಳಿ ಅವ್ರು ಹೇಳಿದ್ದಕ್ಕೆ ಈಗ ಡೈರೆಕ್ಟ್ ವಿಡಿಯೋ ಮಾಡಿ ನಿಮ್ಮ ಮುಂದೆ ತಿಳಿಸಿದ್ದೀವಿ. ಸೊ ನಮ್ಮ ಭಾರತದ ಸುತ್ತಮುತ್ತ ಇರೋ ಪ್ರದೇಶಗಳಲ್ಲಿ ಮತ್ತಷ್ಟು ಭೂಕಂಪ ಆಗೋ ಒಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೊ ಕಾದು ನೋಡೋಣ. ಮತ್ತು ಮಂತ್ರಗಳು ಕೊಟ್ಟಿದ್ದಾರೆ. ಮಂತ್ರಗಳು ಕೆಲವೊಂದಷ್ಟು ಬಳಸ್ಕೊಳ್ಳೋರಿಗೆ ಉಪಯೋಗ ಆಗುತ್ತೆ ಅಂತ ಒಂದಷ್ಟು ಧೈರ್ಯಕ್ಕೆ ಸಂಬಂಧಪಟ್ಟಂತೆ. ಸೊ ಅವುಗಳನ್ನ ಯಾರಾದರೂ ಆಸಕ್ತಿ ಇರೋರು ಬಳಸ್ಕೋಬೋದು. ಸೊ ನೆಕ್ಸ್ಟ್ ಇನ್ನೇನಾದರೂ ವಿಚಾರ ಇದ್ದಾಗ ತಿಳಿಸ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.